ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು, ಖಂಡಿತವಾಗಿ ಸನ್ಮಾನಿಸಬೇಕು, ಅಂದರೆ ಒಳಪಡಬೇಕು, ವಿಧೇಯನಾಗಬೇಕು. ಸನ್ಮಾನಿಸಿದರೆ ನಿನ್ನ ದೇವರಾದ ಯೆಹೋವನು ನಿನಗೆ ಅನುಗ್ರಹಿಸುವ ದೇಶದಲ್ಲಿ ನೀನು ಬಹುಕಾಲ ಇರುವಿ. ಅಂದರೆ ತಂದೆ ತಾಯಿಗಳಿಗೆ ಗೌರವ ಕೊಡಬೇಕು, ಸನ್ಮಾನಿಸಬೇಕು. ಮತ್ತೆ ಹೋಗಿ ಎಲ್ಲೋ ಅನಾಥಾಶ್ರಮದಲ್ಲಿ ಬಿಡೋದಲ್ಲ, ನೀನು ಅವ್ರನ್ನ ನೋಡ್ಕೋಬೇಕು, ಅವ್ರನ್ನ ಗೌರವ ಕೊಡಬೇಕು ಅವ್ರನ್ನ. ಏನು ಮಾಡ್ತಾ ಇದ್ದಾರೆ ಈಗಿನ ಕಾಲದಲ್ಲಿ? ಆನಂತರ ನೋಡಿ, ನರಹತ್ಯೆ ಮಾಡಬಾರದು, ವ್ಯಭಿಚಾರ ಮಾಡಬಾರದು, ಕದಿಯಬಾರದು, ಮತ್ತೊಬ್ಬನ ಮೇಲೂ ಸುಳ್ಳು ಸಾಕ್ಷಿ ಹೇಳಬಾರದು, ಮತ್ತೊಬ್ಬನ ಮನೆಯನ್ನು ಆಶಿಸಬಾರದು, ಮತ್ತೊಬ್ಬನ ಹೆಂಡತಿ, ಗಂಡಾಳು, ಹೆಣ್ಣಾಳು, ಕತ್ತೆ ಮುಂತಾದ ಯಾವುದನ್ನು ಆಶಿಸಬಾರದು, ಮತ್ತೊಬ್ಬರ ಹೆಂಡತಿಯನ್ನು ಆಶಿಸಬಾರದಂತೆ. ಇವಾಗ ಏನು ನಡೀತಾ ಇದೆ? ಇವಾಗ ಏನು ನಡೀತಾ ಇದೆ? ನಮ್ಮದು ಧರ್ಮ, ನಮ್ಮದು ಧರ್ಮ ದೊಡ್ಡ ಧರ್ಮ, ನಮ್ಮದು ಶ್ರೇಷ್ಠ ಧರ್ಮ, ಎಲ್ಲರಲ್ಲಿ ನಡೀತಾ, ಎಲ್ಲರಲ್ಲಿ ನಡೀತಾ ಇದೆ. ಇನ್ನೊಬ್ಬರ ಹೆಂಡತಿಯನ್ನು ಆಶಿಸಬಾರದಂತ ದೇವರು ಹೇಳಿದ್ರೆ ಏನು ನಡೀತಾ ಇದೆ ಪ್ರಪಂಚ ದೇಶದಲ್ಲಿ? ಏನಪ್ಪ, ಅಗ್ರಿಮೆಂಟ್ ಮ್ಯಾರೇಜ್ ಅಂತೆ. ಹಾಂ, ಎರಡು ವರ್ಷ ನಾವಿಬ್ಬರು ಮದುವೆ ಮಾಡ್ಕೊಳ್ಳೋಣ, ಎರಡು ವರ್ಷ ಕೂಡಿ ಇರೋಣ, ಆಮೇಲೆ ಇಷ್ಟ ಆಗಿಲ್ಲ ಅಂದ್ರೆ ನಿನ್ನ ದಾರಿ ನೀನು, ನನ್ನ ದಾರಿ ನಾನು. ಆಮೇಲೆ ಮತ್ತೇನು, ನೀನು ಇನ್ನೊಬ್ಬಳನ್ನು ನೀನು ಮದುವೆ ಮಾಡ್ಕೊ, ನಾನು ಇನ್ನೊಬ್ಬನನ್ನು ಮದುವೆ ಮಾಡ್ಕೊಳ್ತೀನಿ. ಮಕ್ಕಳು ಹುಟ್ಟಿದ್ರೆ ನೋಡ್ಕೊಳ್ಳೋಣ ಬಿಡು, ಆ ಆಶ್ರಮಗಳಿದೆಯಲ್ವಾ, ಅಲ್ಲ ಹಾಸ್ಟೆಲ್ಗಳಿದೆಯಲ್ವಾ, ಹಣ ಕೊಟ್ಟು ಬೆಳೆಸೋಣ. ಆ ಇದ್ದ ಇದ್ದ.